ಹೈದರಾಬಾದ್ ಅವನು ಪವಿತ್ರ ಕೋಲ್ಡ್ ಸ್ಟೋರ್ ಎಲ್ಲ ಅನ್ಲೋಡ್ ಮಾಡಿರೋದು. ಅಲ್ಲಿ ಹೋಗಿ ಮಾಲ್ ಲಿಫ್ಟ್ ಸಬ್ ಇನ್ಸ್ಪೆಕ್ಟರ್ ಏನ್ ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ, ಮಾಲ್ ರಿಲೀಸ್ ಮಾಡ್ಕೊಂಡು ಬರೋಣ ಅಂತ. ಅನಂತಪುರವರೆಗೂ ಹೋಗ್ತಾರೆ. ಹೋದ್ರೆ ಏನಾಗ್ತದೆ, ಬಾತ್ರೂಮ್ಗೆ ಹೋಗ್ಬೇಕು ಅಂತಾನೆ. ಬಾತ್ರೂಮ್ ಬಿಟ್ಟ ತಕ್ಷಣ ತಲೆ ಹೊಡ್ಕೊಂತಾನೆ ಅವನಷ್ಟಕ್ಕವೇ ಅವನೇ ತಲೆ ಹೊಡ್ಕೊಂಡು ಇವ್ರಿಗೆ ಭಯ ಆಗ್ತದೆ, ಬ್ಲಡ್ ಬಂದು ತಲೆ ಹೊಡ್ಕೊಂಡಿದ್ದಾನೆ, ಬ್ಲಡ್ ಬರ್ತಾ ಇದೆ, ಇದು ನಾವು ಕೋರ್ಟ್ ಮುಖಾಂತರ ಸೇಫ್ಟಿಯಾಗಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ರಿಟರ್ನ್ ಕರ್ಕೊಂಡು ಬಂದು ಮತ್ತೆ ಮಾರನೇ ದಿವಸ ಜಡ್ಜ್ ಮುಂದೆ ಬಿಟ್ಟು ಜೈಸಿಗೆ ಬಿಡ್ತಾರಣ್ಣ. ಅಷ್ಟು ಹೈಡ್ರಾಮಾ ಮಾಡಿದಾರಣ್ಣ.
ಸರ್, ಅವನು ಅದನ್ನು ಹೇಳ್ತಾನೆ, ನಾನು ತಪ್ಪು ಮಾಡಿಲ್ಲ, ನನ್ನ ತಮ್ಮ.
ಸಾಕ್ಷಿ ಎಲ್ಲ ಮೂಲಕರ್ತ ಅಕ್ಬರು, ಅವನ ಮಗ ಇದ್ದಾನೆ, ಅವ್ರ ಹೆಂಡತಿ ಚೆಕ್ ಇದೆ, ಮಗ ಹೆಸರಲ್ಲಿ ಅವನ ಹೆಸರಲ್ಲಿ ಅನ್ಲೋಡ್ ಮಾಡಿರೋದು ಇದೆ ಪ್ರೂಫು. ಇನ್ನೇನ್ ಬೇಕಣ್ಣ, ನಾವು ಮಾಡಿಲ್ಲ ಅಂದ ತಕ್ಷಣ ನೋಡಿ ಪ್ರೂಫ್, ಅಕ್ಬರ್ ಪಾಷಾ ಅನ್ನೋ ಅವನ ಹೆಸರಲ್ಲಿ ಕೋರ್ಟಲ್ಲಿ ಅನ್ಲೋಡ್ ಮಾಡಿದ್ದಾನೆ 5 ಲಾರಿ ಜೋಳ. ಅಣ್ಣ, ನೀನು ಯಾವುದೋ ಕಂಪನಿ ಹತ್ರ ಹೋಗಿ, ವೀರಮಣಿ ಬಿಸ್ಕೆಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಕಂಪನಿ ಹತ್ರ ಹೋಗಿ, ಅಣ್ಣ ನಮ್ಗೆ ಒಳ್ಳೆ ಆರ್ಡರ್ ಇದೆ ಈ ಕಂಪನಿಗೆ, 5 ಲಾರಿ ಆರ್ಡರ್ ಇದೆ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡು ಆ ಕಂಪನಿಗೆ ಬಿಡ್ದಿರೋ ಮಾಲು ನಿನ್ನ ಹೆಸರಲ್ಲಿ ಕೋಲ್ಡ್ ಸ್ಟೋರ್ ಅಲ್ಲಿ ಅನ್ಲೋಡ್ ಮಾಡ್ಕೊಂಡು ಎಲ್ಲ ಮಾರ್ಕೊಂಡು ದುಡ್ಡು ಮಾಡ್ಕೊಂಡು ನೀನ್ ಎರಡನೇ ತಮ್ಮನ ಬಚ್ಚಿಡೋ ಅವಸರ ಏನಿತ್ತು ನಿನಗೆ? ನೀನ್ ಇದು ಮೋಸ ಮಾಡ್ಬೇಕು ಅಂತ ಮಾಡಿರೋದೇ ಅಲ್ವಾ? ಅವ್ನು ಮೋಸ ಮಾಡ್ಬೇಕು ಅಂತ ಪ್ರೀ ಪ್ಲಾನಿಂಗ್ ಅಲ್ಲಿ ಮಾಡಿರೋದಣ್ಣ ಇದು. ಅವನು ನಮ್ಮ ಮುಂದೆ ಕರ್ಸ್ರಣ್ಣ, ನಿಮ್ಮ ಚಾನಲ್ ನಿಮ್ಮ ಮೀಡಿಯಾ ಮುಖಾಂತರ ನನ್ನ ಮುಂದೆ ಕರ್ಸ್ರಿ, ನಾನು ಓಪನ್ ಆಗಿ ಕೇಳ್ತೀನಿ. ಅವ್ರು ಇನ್ನೂ ಇಬ್ಬರು ತಮ್ಮಂದಿರು, ಇದು ಆ ಮಗ ಇವಾಗ ಯಾಕಣ್ಣ ಬಚ್ಚಿಟ್ಕೊಂಡಿದ್ದಾರೆ?
ಸರ್, ಇನ್ನೊಂದು ಹೆಸರು ಹೇಳಿದ್ರು ನೀವು.
PA Lakshminarayana ಅವರು ಬಂದು ಅವನ್ ಕರ್ಕೊಂಡು ಬಂದು ಗೌರ್ಮೆಂಟ್ ಜೀಪಲ್ಲಿ ಕರ್ಕೊಂಡು ಬಂದು ಇದೇ ಜಾಗದಲ್ಲಿ ಅವ್ರ ಮುಖಾಂತರ ಪ್ರೆಸ್ ಮೀಟ್ ಕೊಡಿಸ್ಬಿಟ್ಟು ಹೋಗಿದಾರಣ್ಣ.
ಸರ್, ಎಲ್ಲ ವ್ಯವಹಾರ ಮಾಡಿದ್ರೆ ಏನು ಪ್ರೆಸ್ ಮೀಟ್ ಮಾಡಿದ್ರಂತನ?
ಅಣ್ಣ
ವ್ಯವಹಾರ ಮಾಡಿದ್ರಂತ ನಿಮ್ಮನ್ನು ಕರೆಸಿ ಅವ್ರ ಜೊತೆಗೆ ವ್ಯವಹಾರ ಮಾಡಿದ್ರಂತನ?
ಅಣ್ಣ ಕರ್ಸ್ಬಿಟ್ಟು ನಿಮ್ ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಬಂದಿದ್ರಲ್ಲ ಅಣ್ಣ ಜಮೀರಣ್ಣ ನಮ್ಗೆ ಚಿಕ್ಕಬಳ್ಳಾಪುರದಲ್ಲಿ.
ಅಲ್ಲಲ್ಲ, ನೀವು ಲಕ್ಷ್ಮೀ
ಮೊನ್ನೆ ಪ್ರೆಸ್
ಅಲ್ಲಲ್ಲ,
ನಾರಾಯಣ.
ಮೀಟ್ ಇದ್ದು ಅವರೇ ಕರ್ಕೊಂಡ್ಬಂದು ಪ್ರೆಸ್ ಮೀಟ್ ಮಾಡ್ಸಿದಂತೆ.
ಪ್ರೆಸ್ ಮೀಟ್ ಮಾಡಿಸಿದ್ದು ಅಲ್ಲಲ್ಲ, ಪ್ರೆಸ್ ಮೀಟ್ ಮಾಡಿಸಿದ್ದು ಲಕ್ಷ್ಮೀನಾರಾಯಣೆ, ಜಮೀರ್ PL Lakshminarayana ಅವರೇ ಕೂಡ ಇವ್ರಿಗೆ ಕರ್ಕೊಂಡ್ ಬಿಟ್ಟು ಹೋಗಿರೋದು.
ಅವರೇ ಬಂದು ಪ್ರೆಸ್ ಮೀಟ್ ಮಾಡಿಸಿದಾರಣ್ಣ. ಹೌದಣ್ಣ, ಹೌದಣ್ಣ, ಹೌದಣ್ಣ,
ನ್ಯಾಯ ಕೊಡಿಸ್ಬೇಕಾಗಿರೋದು.
ಯಾರನ್ನ? ಅಕ್ಬರ್ ಪಾಷಾನ ಪ್ರೆಸ್ ಕ್ಲಬ್ ಅವ್ರಿಗೆ ಅವರೇ ಕರ್ಕೊಂಡ್ ಬಿಟ್ಟು ಹೋಗಿರೋದು.
ಹೌದಣ್ಣ, ಹೌದಣ್ಣ, ಅವರೇ ಕರ್ಕೊಂಡು
ಜಾಮೀನು ಯಾರು ಕೊಡಿಸಿದ್ದು?
ಅಣ್ಣ. ಯಾರು ಜಾಮೀನು? ನಮ್ಮ ಇವರು ಜಮೀರ್ ಸಾಹೇಬರು.
ಅವರೇ ಪ್ರಭಾವ ಬೀರಿದ್ರ?
ಜಮೀರ್ ಸಾಹೇಬರು ಇಲ್ಲ ಹೈಕೋರ್ಟ್ ಲಾಯರ್ಗಳಿಗೆ 10 ಲಕ್ಷ ಚೆಕ್ ಕೊಟ್ಟು ಅವರಿಗೆ ಜಾಮೀನು ಹೈಕೋರ್ಟ್ ಇಂದ ಜಾಮೀನು ಕೊಡ್ಸಿರೋದು ನಮ್ಮ ಜಮೀರ್ ಸಾಹೇಬರು. 10 ಲಕ್ಷ ಕೊಟ್ಟಿದ್ದಾರೆ ಅಂತೇಳಿ ಅವ್ರ ಲಾಯರೇ ನನ್ನ ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿ ಹೇಳ್ತಾರೆ ನನಗೆ. 10 ಲಕ್ಷ ರೂಪಾಯಿ ಚೆಕ್ ಕೊಟ್ಟು ಹೈಕೋರ್ಟ್ ಲಾಯರ್ಗಳಿಗೆ 10 ಲಕ್ಷ ಕೊಡಕ್ಕಾಗುತ್ತೆ, ನಮ್ ಚಿಕ್ಕ ಲಾಯರ್ಗಳಿಗೆ ದುಡ್ಡು ಕೊಡಕ್ಕಾಗಲ್ಲ ಇವರು ಅಂತ ಹೇಳ್ಬಿಟ್ಟು ಅವ್ರ ಬಾಯಿಂದಾನೆ ಹೇಳಿದ್ದಾರೆ.
ಹ್ಞೂ.
ಇದು ಯಾವ ನ್ಯಾಯ ಅಣ್ಣ? ನನ್ನ ದುಡ್ಡು ಎತ್ಕೊಂಡು ಹೋಗಿ ಕಳ್ತನ ಮಾಡಿ ನನ್ನ ದುಡ್ಡು ರಾಜಾರೋಷವಾಗಿ ಚೆಲ್ತಾ ಇದಾರಲ್ಲಣ್ಣ. ನಮ್ಮ ರೈತರು ಬೆವರಣ್ಣ ಅದು. PSI phone ಮಾಡ್ತಾರೆ ಅವ್ರ ಅಕ್ಕ ಪೊಲೀಸು, ಅಣ್ಣ ಲ್ಯಾಕಲ್ಲಿ ತಗೊಳ್ರಿ ಲಂಚ, ಲ್ಯಾಕಲ್ಲಿ ತಗೊಳ್ರಿ ಅಂತಾರೆ
ಅಂದ್ರೆ ನೀವು ವಾರದೊಳಗೆ ಕೊಡದೇ ಇದ್ರೆ ಜಮೀರ್ ಮನೆ ಮುಂದೆ ಪ್ರತಿಭಟನೆ ಮಾಡ್ತೀರಾ?
ಅಣ್ಣ. ಅವರು ಇನ್ನು 4-5 ದಿವಸ ಟೈಮ್ ಕೊಡ್ತೀನಿ ಅಣ್ಣ. ನನ್ ಕರ್ಸ್ಬಿಟ್ಟು ನಾನು ಸೆಟಲ್ಮೆಂಟ್ ಮಾಡಿಲ್ಲ ಅಂದ್ರೆ ಅವ್ರ ಮನೆ ಮುಂದ್ಗಡೆನೆ ಹೋಗ್ತೀನಿ, ಅಲ್ಲೇ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ. ನಂದು ನಮ್ಮ ರೈತರದ್ದು
ರೈತರು ಬರ್ತಾರಾ ನಿಮ್ ಜೊತೆಗೆ?
ಅಣ್ಣ. ಊರಣ್ಣ ಅಣ್ಣ, ಇವಾಗ 12ನೇ ತಾರೀಕು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಸುಮಾರು ರೈತರನ್ನ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.
ಎಷ್ಟು ಜನ?
ನಾನು ಸುಮ್ಮನೆ ಇರೋಲ್ಲ ಅಣ್ಣ. ನಾನು ರೈತರು ಕೊಡೋದಿದೆಯಣ್ಣ. ನಮ್ಮ ರೈತರು ಇವಾಗ ಬರ್ತಾ ಇದಾರೆ ಅಣ್ಣ, ಒಂದ್ ದಿವಸ ಹೆಚ್ಚು ಕಮ್ಮಿ ಕೊಡೋಣ, ಅದು ವಸೂಲು ಮಾಡ್ಕೊಳ್ಳೋಣ. ಎಲ್ಲ ರೈತರು ನನ್ನ ಜೊತೆಯಲ್ಲಿ ಬರ್ತಾರೆ. ಇಷ್ಟು ದಿನ ಮನೆ ಹತ್ರ ತುಂಬಾ ಬೈತಾ ಇದ್ರು ಬಂದು, ಅವ್ರಿಗೂ ಗೊತ್ತಾಯ್ತು ಇಷ್ಟು ದುಡ್ಡು ಅಲ್ಲಿ ಮೋಸ ಮಾಡಿದ್ದಾರೆ ಅಂತ ಹೇಳಿದ ತಕ್ಷಣ ಅವ್ರು ನಮ್ಮ ಮೇಲೆ ಪ್ರೀತಿ ತೋರಿಸ್ತಾ ಇದ್ದಾರೆ. ಇವ್ರು ಕುಡ್ದು ಅನ್ಯಾಯ ಆಗ್ಬಿಟ್ರೆ ಸತ್ತೋಗ್ಬಿಟ್ರೆ ಅದು ಬರಲ್ಲ ಅನ್ನೋ ಮಟ್ಟಕ್ಕೆ ರೈತರು ಬಂದಿದ್ದಾರೆ ಅಣ್ಣ.
ಇದು 79 ಲಕ್ಷ ಯಾವಾಗ ಆಗಿರೋದು ಟ್ರಾನ್ಸ್ಫರ್ ಅವ್ರ ಮಗನ ಹೆಸರಿಂದ?
ಅಣ್ಣ 79 ಅಲ್ಲ ಅಣ್ಣ, 92,17,000 ಈ ವರ್ಷನೇ, ಬೇರೆ ವರ್ಷನೂ ಅಲ್ಲ, ಈ ಒಂದೇ ವರ್ಷದಿಂದ ಅಣ್ಣ ನಮಸ್ತಾರೆ, ಮಾಲ್ ತಗೊಂತಾರೆ, ಕೊಡ್ತಾ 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 ಮಾಲ್ ಯಾವ್ದೋ ಕಂಪನಿಗೆ ಹಾಕೊಂತಾರೆ, ಆರ್ಡರ್ ಇದೆ ಅಂತ ಹೇಳಿ ಒಂದೇ ಸರ್ತಿ ಮುಗಿಸ್ತಾರೆ ಅಣ್ಣ.
ಅದು ಮುಂಚೆ.
ಈ 92 ಲಕ್ಷ ಬಂದಾದ್ಮೇಲೆ 5 ಲಾರಿ ಕಳ್ಸಿರೋದು ನೀವು.
ಅಣ್ಣ ರೊಟ್ಟೆ ಅಲ್ಲ, 92 ಲಕ್ಷ ಬಂದ್ಮೇಲೆ ನಾವು 5 ಲಾರಿ ಕಳ್ಸಿರೋದಣ್ಣ. 1,89,00,000 ಮೆಟೀರಿಯಲ್ ಹೋಗಿದೆ ಅಣ್ಣ. ಸ್ಟಾರ್ಟಿಂಗ್ ನಮ್ಮ ಹತ್ರ ಮಾಲ್ ತಗೊಳ್ಳೋ ಟೈಮಲ್ಲಿ ಒಂದೊಂದು ಲಕ್ಷದ್ದು ಎರಡು ಎರಡು ಚೆಕ್ ಕೊಟ್ಟಿದ್ದಾರೆ ಅಣ್ಣ. ಅಕ್ಬರ್ ಅವ್ರ ಮಿಸ್ಸಸ್ ಹೆಸರಲ್ಲಿದೆ, ನೀವು ಬೇಕಾದ್ರೆ ಚೆಕ್ ಫೋಟೋ ತಗೊಳ್ರಣ್ಣ. ಎಲ್ಲ ಫ್ರಾಡ್ ಅಣ್ಣ, ಅವ್ರ ಫ್ಯಾಮಿಲಿನೇ ಫ್ರಾಡು. ಮನೆ ಹತ್ರ ಹೋದ್ರೆ ನಮ್ಮ ಸೆಟಲ್ಮೆಂಟ್ ಅಂತ ಕಳಿಸ್ತಾರೆ, ಕೇಳ್ಕೊಂತಾರೆ. ಸೆಟಲ್ಮೆಂಟ್ ಅಂತ ಬಂದ ತಕ್ಷಣ ಇವರು ಹೆಂಡತಿ ಅವ್ರು ಏನ್ ಮಾಡ್ತಾರೆ, ನಮ್ಮ ಮೇಲೆನೆ ಕಂಪ್ಲೇಂಟ್ ಮಾಡಕ್ಕೆ ಕಳಿಸ್ತಾರೆ. 3 ಜನ ಹೆಂಡತಿಯರ್ನ, 3 ಜನ ಅಕ್ಕಂದ್ರೆ ನ್ಯಾಯ ಮಾಡ್ತಾ ಇರ್ತಾರೆ ಮನೆಯಲ್ಲೇ, ಮತ್ತೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಕ್ಕೆ ಪೊಲೀಸ್ ಸ್ಟೇಷನ್ ಹತ್ರ ಕಳಿಸ್ತಾರೆ.
ಅವರು ಅವತ್ತು ಪ್ರೆಸ್ ಮೀಟ್ ದಿನ ಒಂದು ವಿಡಿಯೋ ತೋರಿಸಿದ್ರು. ಆ ವಿಡಿಯೋದಲ್ಲಿ ನೀವು
ಇವಾಗ ಅವ್ರ ಬೆದರಿಕೆ, ಕೊಲೆ ಬೆದರಿಕೆ ಹಾಕಿರೋದು ವಿಡಿಯೋ ಕ್ಲಿಪ್ ನಿಮ್ಗೆ ಕೊಡ್ತೀನಿ ನಿಮ್ಮ ಚಾನಲ್ಗೆ. ಮಾರ್ದಾಲ್ತು ಆ ಪೀಸ್ ಕರ್ದು ಹೈದರಾಬಾದ್ ಸೆ ಸಾರ ನಿಮಗೆ ನಾನು ಪೆನ್ ಡ್ರೈವ್ ಕೊಡ್ತಾ ಇದ್ದೀನಿ ಚಾನಲ್ಗೆ. ಅವ್ರು ಏನೇನು ನನಗೆ ಕೊಲೆ ಬೆದರಿಕೆ ಆಗಿದ್ದಾರೆ ಅವ್ರ ಫ್ಯಾಮಿಲಿಯವರು ಎಲ್ಲ ಇದರಲ್ಲಿ ಇದೆ ಅಣ್ಣ ಪೆನ್ ಡ್ರೈವಲ್ಲಿ. ನೀವು ಚಾನಲ್ ಮುಖಾಂತರ ದಯವಿಟ್ಟು ಇದು ಆಗಬೇಕು. ಮತ್ತೆ ಅವನು ಜಮೀರ್ ಅವರು ಬಿಟ್ಟು ಕಳಿಸ್ತಾರಲ್ಲ ಹೈದರಾಬಾದ್ಗೆ, ಬಿಟ್ಟು ಕಳಿಸಿದ ತಕ್ಷಣ ನಾನು 10 ದಿವಸ ಇದ್ದೆ ಜೈಲಲ್ಲಿ, 2 ಕೋಟಿ ಹೊಡೆದಿದ್ದೀನಿ ನಾನು. ಇವಾಗ 2 ಕೋಟಿ ನಾನು 10 ದಿವಸದಲ್ಲೇ ನನ್ನ ಲೈಫಲ್ಲಿ ಸಂಪಾದನೆ ಮಾಡೋಕ್ಕಾಗಲ್ಲ. ಇವಾಗ ನಂದು ಏನು ಕಿತ್ಕೊಂತಾರೆ ಅನ್ನೋದು ಆಡಿಯೋ ರೆಕಾರ್ಡು ನಿಮ್ಗೆ ಕಳ್ಸಿದ್ದೀನಣ್ಣ. ಈಯಪ್ಪ ಅಂದರ್ಕಿನ್ನ ಅವನು 2 ಕೋಟಿ 10 ದಿವಸದಲ್ಲಿ ನಾನು ಸಂಪಾದನೆ ಮಾಡೋಕ್ಕಾಗುತ್ತಾ? ನಾನು 2 ಕೋಟಿ ಮುಳುಗಿಸಿದ್ದೀನಿ 10 ದಿವಸದಲ್ಲಿ ಅಂತೇಳಿ ಅವನೇ ಮಾತಾಡಿರೋದು ಆಡಿಯೋ ರೆಕಾರ್ಡ್ ಇದೆಯಣ್ಣ, ಅದು ನಿಮ್ಗೆ ಕೊಡ್ತೀನಿ. ನಿಮ್ಮ ಚಾನಲಲ್ಲಿ ಅದು ಟೆಲಿಕಾಸ್ಟ್ ಮಾಡೋಣ ದಯವಿಟ್ಟು.
ಮುಳುಗಿಸ್ಬಿಟ್ಟಿದ್ದಾನೆ. ಇಂಥ ಕಳ್ಳನ್ನ ಏನು ಮಾಡ್ತೀರೋ ನೀವೇ ಯೋಚನೆ ಮಾಡಿರಿ, ಪ್ರೆಸ್ನವರೆಲ್ಲ ಸೇರಿ. ಅಂಥ ಕಳ್ಳನ್ನ ಬಿಡಬಾರ್ದು, ಬಿಟ್ಟರೆ ಸಮಾಜ ದ್ರೋಹಿ ಅವನು. ಇಂಥ ಅವನಿಗೆ ತಗಿದ ಶಿಕ್ಷೆ ಕೊಡಬೇಕು, ನಮಗೆ 3 ಲಕ್ಷ ಕೊಡಬೇಕು. ದಯವಿಟ್ಟು ನೀವು ವಸೂಲು ಮಾಡಿ ಕೊಡಬೇಕು.